ಪಾಕಿಸ್ತಾನದವ್ರಿಗೆ ಮುಟ್ಟಿ ನೋಡ್ಕೋಬೇಕು, ತಿರುಗಿ ತಿರುಗಿ ನೋಡ್ಕೋಬೇಕು. ಆ ರೀತಿ ಚೌಟಿ ಏಟನ್ನ ಚಾಟಿ ಬೀಗಿಸುವುದರ ಮೂಲಕ ನಮ್ಮ ಯೋಧರು ತೋರಿಸ್ಕೊಟ್ಟಿದ್ದಾರೆ. ನಮ್ಮ ದೇಶದೊಳಗಿದಾರಲ್ಲ ಶತ್ರುಗಳು, ಮಿತ್ರ ದ್ರೋಹಿಗಳು, ಬಂಡ ರಾಜಕಾರಣಿಗಳು, ಸಮಯ ಸಾಧಕರು, ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋರು, ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಎದುರಾಳಿಗಳನ್ನ ಕೊಂಡಾಡೋದಾಗ್ಲಿ, ಪಾಕಿಸ್ತಾನದ ಬಗ್ಗೆ ಧ್ವನಿ ಎತ್ತೋದಾಗ್ಲಿ ಮಾಡಿದ್ರೆ ಮೊದಲು ಇವ್ರು ಗುಂಡಿಟ್ಟು ಸಾಯಿಸ್ಬೇಕು. ಸೈನಿಕರು ಮಧ್ಯರಾತ್ರಿಯಲ್ಲಿ ನಮ್ಮ ವಿರೋಧಿಗಳಿಗೆ ಯಾವ ರೀತಿ ದಮನ ಮಾಡಿದ್ದಾರೆ, ಅವರ ಸೊಕ್ಕನ್ನು ಯಾವ ರೀತಿ ಅಡಗಿಸಿದ್ದಾರೆ ಅನ್ನೋದಕ್ಕೆ ನಮ್ಮ ಮೋದಿ, ಪ್ರಧಾನಮಂತ್ರಿ ಮೋದಿಯವ್ರನ್ನ ನಾವು ಬೆಂಬಲಿಸಬೇಕು. ಇವತ್ತು ದೇಶ ಅಂತ ಬಂದಾಗ ನಾವೆಲ್ಲ ಜಾತೀಯತೆಯನ್ನು ತೊರೆದು, ಪಕ್ಷವನ್ನು ತೊರೆದು ಪ್ರಾಮಾಣಿಕವಾಗಿ ದೇಶದ ಪರ ನಿಂತರೆ ಮಾತ್ರ ಇಂಥ ಯುದ್ಧಗಳಿಗೆ ಶಕ್ತಿ ತುಂಬಕ್ಕೆ ಸಾಧ್ಯ. ಇವತ್ತೇನು ಸೂರ್ಯ ಮೂಡೋದ್ರೊಳಗೆ ನಮ್ಮ ಶತ್ರುಗಳನ್ನ ಸರ್ವನಾಶ ಮಾಡಿದಿರಲ್ಲ, ನಮ್ಮ ದೇಶದ ಸೈನಿಕರಿಗೆ ನಾವೆಲ್ಲ ಬೆನ್ನು ತಟ್ಟಬೇಕಾಗಿದೆ. ನಮ್ಮ ದೇಶವನ್ನು ಕಾಯುವಂಥ ಯೋಧರಿಗೆ ನಾವೆಲ್ಲ ಬೆನ್ನೆಲುಬಾಗಿ ನಿಲ್ಲಬೇಕಾಗಿದೆ. ಇವತ್ತು ಪಾಕಿಸ್ತಾನದವ್ರಿಗೆ ಮುಟ್ಟಿ ನೋಡ್ಕೋಬೇಕು, ತಿರುಗಿ ತಿರುಗಿ ನೋಡ್ಕೋಬೇಕು. ಆ ರೀತಿ ಚೌಟಿ ಏಟನ್ನ ಚಾಟಿ ಬೀಗಿಸುವುದರ ಮೂಲಕ ನಮ್ಮ ಯೋಧರು ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಯೋಧರನ್ನ ಸಾಯಿಸಿರೋದು ದೊಡ್ಡದಲ್ಲ, ಆದರೆ ನಮ್ಮ ದೇಶದೊಳಗಿದಾರಲ್ಲ ಶತ್ರುಗಳು, ಮಿತ್ರದ್ರೋಹಿಗಳು, ಬಂಡ ರಾಜಕಾರಣಿಗಳು, ಸಮಯ ಸಾಧಕರು, ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋರು, ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಎದುರಾಳಿಗಳನ್ನ ಕೊಂಡಾಡೋದಾಗ್ಲಿ, ನಮ್ಮ ವಿರೋಧ ದೇಶವನ್ನು ಕೊಂಡಾಡೋದಾಗ್ಲಿ, ಪಾಕಿಸ್ತಾನದ ಬಗ್ಗೆ ಧ್ವನಿ ಎತ್ತೋದಾಗ್ಲಿ ಮಾಡಿದ್ರೆ ಮೊದಲು ಇವ್ರು ಗುಂಡಿಟ್ಟು ಸಾಯಿಸ್ಬೇಕು. ಮನೆ ಒಳಗಲ್ಲಿ ಕಳ್ಳರು ಅವರೆಲ್ಲ, ಮನೆಯಾಳ ಕಳ್ಳರು, ದೇಶದ್ರೋಹಿ ಕಳ್ಳರು, ಜಾತಿವಾದಿ ಕಳ್ಳರು, ಭ್ರಷ್ಟ ರಾಜಕಾರಣಿ, ಇವ್ರನ್ನ ಗುಂಡಿಟ್ಟು ಸಾಯಿಸ್ಬೇಕು ಅಂತ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಈ ಮೋದಿ ಅವರಿಗೆ ಬೆಂಬಲ ಸೂಚಿಸುವುದರ ಮೂಲಕ ನಮ್ಮ ಸೈನಿಕರಿಗೆ ನಾವು ಎದೆ ತಟ್ಟುವಂಥ ಕೆಲಸ ಮಾಡಬೇಕು. ಮುಂದಿನ ದಿನಗಳಲ್ಲಿ ಅವ್ರಿಗೆ ಎಲ್ಲ ರೀತಿ ಸಹಕಾರವನ್ನು ನಮ್ಮ ದೇಶ ಬೆನ್ನೆಲುಬಾಗಿ ನಿಲ್ಲಬೇಕು ಯೋಧರ ಬಗ್ಗೆ ಅಂತ ನಾವು ಈ ನಮ್ಮ ಎದೆ ತಟ್ಟಿ ಹೇಳ್ತೇವೆ. ಪ್ರಾಮಾಣಿಕವಾಗಿ ಇಂಥ ಯುದ್ಧಗಳು ಮುಂದಿನ ದಿನಗಳಲ್ಲಿ ಬೇಕಾಗಿದೆ. ಇವತ್ತು ಮತ್ತೆ ಪಾಕಿಸ್ತಾನದವ್ರ ಯುದ್ಧದ ಬಗ್ಗೆ ಚರ್ಚೆ ಮಾಡಲ್ಲ ಬಿಡಿ, ಯಾಕಂದ್ರೆ ಈಗ ಮುಟ್ಟು ನೋಡ್ಕೊಬಿಟ್ಟಿದ್ದಾರೆ. ಮತ್ತೆ ಏನಾದ್ರು ಬಾಲ ಬಿಚ್ಚಿದ್ರೆ ಅಲ್ಲಿರ್ತಕ್ಕಂಥ ವಾಸ ಮಾಡುವಂಥ ಪ್ರಾಮಾಣಿಕ ಮತದಾರ ಬಂಧುಗಳು ಎಚ್ಚೆತ್ಕೋಬೇಕು. ಆ ದೇಶದ ಮುಖಂಡರು, ಬಂಡ ಮುಖಂಡರುಗಳಿದಾರಲ್ಲ, ಅವ್ರಿಗೆ ಚಾಟಿ ಏಟು ಬೀಳಿಸ್ಬೇಕು, ಅವ್ರಿಗೆ ತಕ್ಕ ಶಾಸ್ತ್ರಿ ಮಾಡಬೇಕು ಅಂತ ಈ ಮೂಲಕ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳಗದಿಂದ ಎಚ್ಚರಿಕೆ ಕೊಡುವುದರ ಮೂಲಕ ನಾವು ನಮ್ಮ ಸೈನಿಕರನ್ನ.